Koo Koo T V.
Keshavanagara ತುಂಬ ಶಾಂತವಾದ ಹಳ್ಳಿಯಾಗಿತ್ತು. ಆದರೆ ಕೆಲ ದಿನಗಳಿಂದ ಈ ಹಳ್ಳಿಯ ಬಗ್ಗೆ ಒಂದಷ್ಟು ವಿಚಿತ್ರ ಮಾತುಗಳು ಕೇಳಿ ಬರ್ತಾ ಇದ್ವು. ಹಿಂದಿನ ವಾರವಷ್ಟೇ ಕೇಶವನಗರದಲ್ಲಿ ಮೇಳ ನಡೆಯುತ್ತಿತ್ತು. ಅದರಲ್ಲಿ ಕಟ್ಟಿಗೆಯ ಸೆಲ್ಫಿ ಬೂತ್ ಒಂದಿತ್ತು. ಜನಗಳು ಅಲ್ಲಿ ತಮ್ಮ ಫೋಟೋವನ್ನ ತೆಕ್ಕೊಳ್ತಿದ್ರು. ಆದ್ರೆ ಮೇಳ ಮುಗಿದ್ಮೇಲೂ ಕೂಡ ಆ ಕಟ್ಟಿಗೆಯ ಸೆಲ್ಫಿ ಬೂತನ್ನ ಅಲ್ಲೇ ಬಿಟ್ಬಿಟ್ಟು ಯಾರೋ ಹೋಗಿದ್ರು.
ಅಯ್ಯೋ, ಈ ಕಟ್ಟಿಗೆಯ ಸೆಲ್ಫಿ ಬೂತನ್ನ ಯಾರಿಟ್ಟೋಗಿದ್ದಾರೆ? ನನಗೆ ಗೊತ್ತಿಲ್ಲ, ಹೋದ ವಾರದಿಂದ ಇದು ಇಲ್ಲೇ ಇದೆ. ಹಾಗಾದ್ರೆ ಇದನ್ನ ಎತ್ತಿ ಆಚೆ ಹಾಕೋತಾನೆ? ಯಜಮಾನ್ರೇ, ನಾವು ತುಂಬಾನೇ ಪ್ರಯತ್ನ ಪಟ್ವಿ, ಆದ್ರೆ ಇದು ತುಂಬಾ ಭಾರವಾಗಿದೆ. ಇದನ್ನ ಎತ್ತೋದಕ್ಕೆ ನಮ್ ಕೈಲಾಗಲ್ಲ. ಹಾಗಾದ್ರೆ ಇದು ಇಲ್ಲೇ ಬಿದ್ದಿರ್ಲಿ ಅಂತ ಹೇಳ್ತೀಯಾ? ತೊಂದರೆ ಏನಿಲ್ಲ ಯಜಮಾನ್ರೆ, ಮಕ್ಕಳಿಗೆ ಇದರಿಂದ ಏನ್ ತೊಂದರೆ ಇಲ್ಲ. ಇದು ಇಲ್ಲಿರೋದಕ್ಕೆ ಮಕ್ಕಳು ಖುಷಿಯಾಗೇ ಇದ್ದಾರೆ.
ರಾಮು ಹೇಳಿದ್ದು ಸರಿಯಾಗಿತ್ತು. ಈ ಸೆಲ್ಫಿ ಬೂತ್ನಿಂದಾಗಿ ಮಕ್ಕಳೆಲ್ಲ ತುಂಬಾ ಸಂತೋಷವಾಗಿದ್ರು. ಆದರೆ ಆ ಬೂತು ಕಾಣುವಷ್ಟು ಸಾಧಾರಣವಾಗಿ ಖಂಡಿತವಾಗಿಯೂ ಇರಲಿಲ್ಲ. ಒಂದು ದಿನ ಹಳ್ಳಿಯ ಒಬ್ಬ ಮುದುಕ ದಾದು ಸ್ಕೂಲಿನ ಮೈದಾನದಲ್ಲಿ ಓಡಾಡ್ತಾ ಇದ್ರು. ಅವರ ಕಣ್ಣಲ್ಲಿ ನೀರಿತ್ತು. ಅವರು ಬೇಸರಗೊಂಡಿದ್ರು.
ಎಷ್ಟೊಂದು ವರ್ಷಗಳಾಯ್ತು ನನ್ನನ್ನು ಬಿಟ್ಟೋಗಿ, ಆದರೂ ನನ್ನ ಜೀವನದಲ್ಲಿ ಏನೋ ಒಂದು ಕಡಿಮೆ ಅನಿಸ್ತಿದೆ. ಅಯ್ಯೋ ದೇವ್ರೇ, ನೀನು ನನಗೆ ತುಂಬಾ ಅನ್ಯಾಯ ಮಾಡಿದೆ. ನನ್ನ ಸಾವಿತ್ರಿನ ನನ್ನಿಂದ ಕಿತ್ಕೊಂಡು ನನ್ನನ್ನು ಒಬ್ಬಂಟಿಯಾಗಿ ಮಾಡ್ಬಿಟ್ಟೆ ನೀನು. ನನ್ನ ಜೊತೆ ಯಾಕೆ ಈ ಥರ ಮಾಡಿದೆ ನೀನು? ಹೇಳು, ಯಾಕೆ ಹೀಗೆ ಮಾಡಿದೆ ನೀನು?
ದಾದು ತುಂಬಾ ಬೇಸರಗೊಂಡಿದ್ರು. ಅವರು ತನ್ನ ಹೆಂಡತಿಯ ಜೊತೆ ಕೆಲ ಕ್ಷಣ ಕಳೆಯೋದಕ್ಕೆ ಇಷ್ಟಪಟ್ಟಿದ್ರು. ಆಗ ಅವರಿಗೆ ಒಂದು ದೊಡ್ಡದಾದ ಸೌಂಡ್ ಕೇಳಿಸ್ತು. ಅವರು ಹಿಂತಿರುಗಿ ನೋಡಿದಾಗ ಆ ಸೆಲ್ಫಿ ಬೂತು ತಾನಿದ್ದ ಜಾಗದಿಂದ ವಿಚಿತ್ರವಾಗಿ ಅಲ್ಲಾಡ್ತಾ ಇತ್ತು. ಅದರ ನಾಲ್ಕು ಕಡೆ ಹೊಗೆ ಆಡ್ತಾ ಇತ್ತು. ದಾದುಗೆ ಅಲ್ಲಿ ಏನ್ ನಡೀತಾ ಇದೆ ಅನ್ನೋದೇ ಅರ್ಥವಾಗ್ತಾ ಇರಲಿಲ್ಲ. ಅವರು ಭಯಗೊಂಡು ಅಲ್ಲಿಂದ ಹೋಗೋವಷ್ಟರಲ್ಲೇ ಮತ್ತೆ ಏನೋ ಸೌಂಡ್ ಕೇಳಿಸ್ತು. ಅವರು ಹಿಂತಿರುಗಿ ನೋಡಿದಾಗ ಅವ್ರ ಕಣ್ಣನ್ನೇ ಅವರು ನಂಬೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಅವರ ಎದುರಿಗೆ ಅವರ ಹೆಂಡತಿ ಇದ್ಲು. ಐದು ವರ್ಷದ ಹಿಂದೆ ಸತ್ತು ಹೋಗಿದ್ರು. ಅಯ್ಯೋ, ಇದೇನಿದು? ಇವತ್ತು ನನ್ನ ಜನ್ಮದಿನ. ನೀವು ನನ್ನನ್ನ ನೆನಪಿಸ್ಕೊಂಡ್ರಲ್ವಾ? ಮತ್ತೆ ನೀವೇ ಹೋಗ್ತಾ ಇದ್ದೀರಾ? ದಾದು ಸಾವಿತ್ರಿ ಮಾತು ಕೇಳಿ ತುಂಬಾ ಖುಷಿಪಟ್ರು. ಅವರು ಅವರ ಹೆಂಡತಿ ಜೊತೆ ತುಂಬಾ ಮಾತನಾಡಿದ್ರು. ಜೊತೆಗೆ ಒಂದು ಸೆಲ್ಫಿಯನ್ನ ಕೂಡ ತಗೊಂಡ್ರು. ಆಯ್ತು ರೀ, ನಾನೀಗ ಹೊರಡುವ ಸಮಯವಾಗಿದೆ.
ಆದ್ರೆ ನೀನು ಎಲ್ಲಿಗೆ ಹೋಗ್ತಾ ಇದೀಯಾ?
ಅದೇ ನಾನಿದ್ದ ಜಾಗ. ಈ ಮ್ಯಾಜಿಕ್ ಬೂತ್ನಿಂದಾಗಿ ನಾವು ಸಿಗೋ ಹಾಗಾಯ್ತು. ಆದ್ರೆ ಈಗ ಇದರ ಮ್ಯಾಜಿಕ್ ಸಮಯ ಮೀರ್ ಹೋಗ್ತಾ ಇದೆ. ಅದಕ್ಕಾಗಿ ನಗ್ನಗ್ತಾ ನನ್ನನ್ನ ಕಳಿಸ್ಕೊಡಿ.
ಮ್ಯಾಜಿಕ್ ಭೂತ ಅಂದ್ರೆ ಇದರಿಂದಾಗಿ ನೀನು ಇಲ್ಲಿಗೆ ಬಂದ?
ಹಾ.
ಸರಿ, ನಾನು ನಿನ್ನ ತಡಿಯಲ್ಲ, ನೀನು ಹೋಗ್ಬೋದು. ನಿನ್ನ ನೋಡಿ ತುಂಬಾ ಖುಷಿಯಾಯಿತು.
ದಾದುವಿನ ಕಣ್ಣು ಮುಂದೆಯೇ ಸಾವಿತ್ರಿ ಮಾಯವಾಗಿ ಬಿಡ್ತಾಳೆ. ಆ ಮ್ಯಾಜಿಕ್ ಸೆಲ್ಫಿ ಬೂತ್ನಿಂದಾಗಿ ದಾದು ಅಜ್ಜಿ ಜೊತೆ ಮಾತನಾಡುವ ಕನಸು ನನಸಾಗಿತ್ತು. ಮರುದಿನ ಮ್ಯಾಜಿಕ್ ಬೂತಿನ ಕತೆಗಳು ಇಡೀ ಹಳ್ಳಿಯಲ್ಲಿ ಹರಿದಾಡ್ತಾ ಇತ್ತು. ಎಲ್ಲ ಜನಗಳು ತನ್ನ ವಿಷನ್ನ ಪೂರ್ತಿ ಮಾಡ್ಕೊಳ್ಳೋದಕ್ಕಾಗಿ ರಾತ್ರಿ ಆ ಬೂತಿನ ಬಳಿ ಲೈನ್ ನಿಂತಿದ್ರು.
ಏ ದೇವ್ರೇ, ನನಗೆ ಯಾವುದೂ ಇಚ್ಛೆ ಇಲ್ಲ, ಆದರೆ ಒಂದು ಕನಸಿದೆ, ನಾನದನ್ನು ಪೂರ್ತಿಗೊಳಿಸ್ಬೇಕು ಅಂತಿದ್ದೀನಿ. ನನ್ನ ಕಡೆಯಿಂದ ಎಲ್ಲ ಪ್ರಯತ್ನನೂ ಮಾಡಾಯಿತು, ಆದರೆ ಯಾವಾಗಲೂ ಪ್ರತಿ ಸಲ ಸೋಲ್ತಾನೇ ಇರ್ತೀನಿ. ಅದಕ್ಕಾಗಿ ಇವಾಗ ನೀನೇ ನನ್ನ ಕೊನೆ ಪ್ರಯತ್ನ. ನಾನು ಒಬ್ಬ ರೈತ, ಆದರೆ ಕಳೆದ ವರ್ಷಗಳಿಂದ ಒಂದೇ ಒಂದು ಬೆಳೆ ಕೂಡ ಬೆಳೀತಾ ಇಲ್ಲ. ನನ್ನ ಜಮೀನಿಗೆ ಯಾರೋ ಕಣ್ಣು ಹಾಕಿದ್ದಾರೆ. ನಾನು ತುಂಬ ಬಡವ. ನನ್ನ ಜಮೀನಲ್ಲಿ ನಾನು ಕೆಲಸ ಮಾಡಿದ್ರೇನೆ ಜೀವನ ನಡ್ಸೋಕ್ಕಾಗೋದು. ಅದನ್ನ ಹಚ್ಚ ಹಸಿರು ಮಾಡ್ಬಿಡು.
ರಘುವಿನ ವಿಶಸ್ಸು ಎಷ್ಟು ಈಸಿ ಮತ್ತೆ ಚೈಲ್ಡಿಶ್ ಅನಿಸ್ತಿತ್ತೋ, ಪೂರೈಸೋದು ಅಷ್ಟೇ ಕಷ್ಟವಾಗಿತ್ತು. ಇದ್ದಕ್ಕಿದ್ದಂತೆ ಚಮತ್ಕಾರವಾಯಿತು. ಬೂತಿನ ಅಕ್ಕಪಕ್ಕದಲ್ಲಿ ಬೆಳಕು ಮೂಡಿತು. ಆ ಕೂಡಲೇ ಆ ಬೂತ್ನಿಂದ ಅವನ ಒಂದು ಫೋಟೋ ಹೊರಗೆ ಬಂತು. ಅದನ್ನ ನೋಡಿದ್ರೆ ಅದರಲ್ಲಿ ಹಚ್ಚ ಹಸುರಿಂದ ಕೂಡಿದ್ದ ಗದ್ದೆ ಇತ್ತು. ಅದನ್ನ ನೋಡಿ ರಘು ಖುಷಿಯಿಂದ ಕುಣಿದಾಡ್ಬಿಟ್ಟ.
ಹಾಗಾದ್ರೆ ಇದರ ಅರ್ಥ ನನ್ನ ಜಮೀನು ಹಚ್ಚ ಹಸಿರಾಗುತ್ತೆ. ನಿನಗೆ ಕೋಟಿ ಕೋಟಿ ಧನ್ಯವಾದ, ನಿನಗೆ ಕೋಟಿ ಕೋಟಿ ಧನ್ಯವಾದ.
ರಘು ನಿಶ್ಚಿಂತೆಯಿಂದ ಅವನ ಮನೆಗೆ ಹೋದ. ಅದರ ಮರುದಿನವೇ ರಘುಗೆ ಅವರ ಸಾಹುಕಾರರಿಂದ ದೊಡ್ಡ ಮೊತ್ತದ ಸಾಲ ಸಿಕ್ತು. ಅದರಿಂದ ಅವನು ತುಂಬ ವಸ್ತುಗಳನ್ನು ತಗೊಂಡ. ಅವನ ಜಮೀನನ್ನ ಸುಧಾರಿಸುವುದಕ್ಕೆ ಬೇಕಾದ ಎಲ್ಲ ಸಾಮಾನನ್ನ. ಬೂತ್ ಕಾರಣದಿಂದಾಗಿ ಕೇಶವಪುರದ ಪರಿಸ್ಥಿತಿ ಬದಲಾಗ್ತಾ ಇತ್ತು. ಆದರೆ ಇದ್ದಕ್ಕಿದ್ದಂತೆ ಒಂದು ದಿನ ಆ ಬೂತು ಕೆಲಸ ಮಾಡೋದನ್ನ ನಿಲ್ಲಿಸ್ತು. ಅಲ್ಲಿಗೆ ಬಂದ ಜನಗಳು ಅವರ ಇಚ್ಛೆಯನ್ನ ಹೇಳಿದ್ರೂ ಕೂಡ ಖಾಲಿ ಕೈಯಲ್ಲಿ ಹೋಗ್ತಾ ಇದ್ರು.
ಇಲ್ಲೋಡಿ, ಈ ವಸ್ತುಗೆ ಯಾವುದೋ ಕೆಟ್ಟ ಕಣ್ಣು ಬಿದ್ದಿದೆ ಅನ್ಸುತ್ತೆ. ನೀನ್ ಸುಮ್ನಿರ್ ರಾಮು. ಇವಾಗ ನಾನೇನ್ ಮಾಡಿದೆ ಯಜಮಾನ್ರೆ? ಇದೆಲ್ಲ ನಿನ್ನಿಂದಾನೇ ಆಗಿದ್ದು. ನಿನಗೆ ಯಾರು ಹೇಳಿದ್ದು ಇದನ್ನ ಇಲ್ಲೇ ಇಡೋದಕ್ಕೆ? ಒಂದ್ ವೇಳೆ ಇದಕ್ಕೆ ಏನಾದ್ರೂ ಆದ್ರೆ ಇದನ್ನ ಮತ್ತೆ ನೀನ್ ತಂದು ಕೊಡ್ತೀಯಾ? ನನಗೇನ್ ಗೊತ್ತಿತ್ತು ಇದು ಇದ್ದಕ್ಕಿದ್ದಂಗೆ ಬಂದಾಗತ್ತೆ ಅಂತ. ಸಾಕು ಸಾಕು, ಅತಿ ಆಯ್ತು. ಇದನ್ನ ಈಗಿಂದ ಈಗಲೇ ಆಚೆ ಹಾಕ್ಬಿಡು. ಅಷ್ಟಕ್ಕೂ ಇದು ಯಾವುದೇ ರೀತಿ ಕೆಲ್ಸಕ್ಕೆ ಬರಲ್ಲ, ಅರ್ಥ ಆಯ್ತಾ? ಆಯ್ತು ಯಜಮಾನ್ರೆ.
ಆ ಮ್ಯಾಜಿಕ್ ಸೆಲ್ಫಿ ಬೂತು ಕೆಲಸ ನಿಲ್ಲಿಸ್ತಾ ಇದ್ದ ಹಾಗೆ ಇಡೀ ಹಳ್ಳಿ ಜನಗಳಿಗೆ ಅದೊಂದು ತೊಂದರೆಯಾಗಿ ಬಿಟ್ಟಿತ್ತು. ಸರ್ಪಂಚ್ ಹೇಳಿದ ಹಾಗೆ ಆ ಬೂತನ್ನ ತೆಗೆದು ಆಚೆ ಹಾಕೋದಕ್ಕೆ ಹಳ್ಳಿಯ ಜನಗಳನ್ನ ಕರೆಸಲಾಯಿತು.
ಇಲ್ಲೋಡಿ, ಇದು ನಮ್ಮ ಜಾದುವಿನ ಕಟ್ಟಿಗೆಯ ಬೂತ್. ಈಗ ಇದು ಯಾವ ಕೆಲ್ಸಕ್ಕೂ ಬರ್ತಾ ಇಲ್ಲ. ಅದಕ್ಕೆ ನಾವು ಇವಾಗ ಇದನ್ನ ನಮ್ಮೂರಿಂದ ಆಚೆ ಹಾಕ್ಬೇಕು. ಸರಿ ಬನ್ನಿ, ಇವಾಗೆಲ್ಲ ಎತ್ತೋಣ.
ರಾಮುವಿನ ಆದೇಶದಂತೆ ಎಲ್ಲರೂ ಬೂತ್ನ ಬಳಿ ಬಂದ್ರು. ಎಲ್ಲರೂ ಶಕ್ತಿ ಮೀರಿ ಅದನ್ನ ಅಲ್ಲಿಂದ ಅಲುಗಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಆದ್ರೆ ಸರಿಸೋದಕ್ಕಾಗಿಲ್ಲ. ನಂತರ ದೊಡ್ಡ ದೊಡ್ಡ ಕಬ್ಬಿಣಗಳನ್ನ ಎತ್ತಿಕೊಂಡು ಬಂದ್ರು. ಅದನ್ನ ಮುರಿಯೋದಕ್ಕಾಗಿ ಮುಂದೆ ಬಂದ್ರು.
ನಿಲ್ಸಿ, ಹಾಗೆ ಮಾಡಬೇಡಿ.
ಏ ಚಿಂಟು, ಏನು ಹೇಳ್ತಾ ಇದೀಯ ನೀನು?
ನಾನು ಹೇಳ್ತಾ ಇರೋದು ಸರಿಯಾಗಿದೆ.
ಏನು ಸರಿಯಾಗಿದೆ?
ಇದನ್ನ ಇಲ್ಲಿಂದ ಆಚೆ ತೆಗಿಬೇಡಿ.
ಯಾಕೆ ಯಾಕೆ ತೆಗಿಬಾರ್ದು? ಇದು ಈಗ ನಮ್ ಯಾವ ಕೆಲ್ಸಕ್ಕೂ ಬರಲ್ಲ.
ಯಾವುದಾದ್ರೂ ವಸ್ತು ನಮಗೆ ಪ್ರಯೋಜನಕ್ಕಿಲ್ಲ ಅಂದ್ರೆ ಅದನ್ನ ಆಚೆ ತೆಗೆದು ಹಾಕೋದಾ ರಾಮು ಕಾಕ? ನಿಮ್ಮಪ್ಪ ನಾಳೆಯಿಂದ ನಿಮ್ಮ ಮನೆಗೆ ಬಂದ್ರೆ ಅವರನ್ನ ನೀವು ಆಚೆ ಹಾಕ್ತೀರಾ? ಚಿಂಟುವಿನ ಪ್ರಶ್ನೆಗೆ ಎಲ್ಲರೂ ಶಾಂತವಾಗಿ ಬಿಟ್ರು. ಚಿಂಟುಗೆ ಏನು ಉತ್ತರ ಕೊಡಬೇಕು ಅಂತ ಅವ್ರುಗಳಿಗೆ ಅರ್ಥವಾಗ್ತಾ ಇರಲಿಲ್ಲ. ಆಗ,
ನೋಡು ಚಿಂಟು, ಇದು ಬೇರೆ ವಿಷಯ. ಇದಕ್ಕೆ ಜೀವ ಇಲ್ಲ. ಇದು ಬರೀ ಒಂದು ಮಷೀನ್ ಅಷ್ಟೇ. ಇದಕ್ಕೆ ಯಾವುದೇ ರೀತಿ ಭಾವನೆ ತುಂಬ ಅವಶ್ಯಕತೆ ಇಲ್ಲ. ಇದು ಇಲ್ಲಿರೋದ್ರಿಂದ ಬರೀ ತೊಂದರೆನೇ ಆಗುತ್ತೆ ಅಷ್ಟೇ. ಅರ್ಥ ಆಯ್ತಾ?
ಅದರಿಂದ ನಿಮಗ್ ತೊಂದರೆ ಆಗ್ಬೋದು, ನಮಗಲ್ಲ. ಈಗ ಇದು ಮ್ಯಾಜಿಕ್ ಮಾಡೋದನ್ನ ನಿಲ್ಸಿರ್ಬೋದು, ಆದ್ರೆ ಅದರಿಂದ ನಮಗೇನು ತೊಂದರೆ ಆಗ್ತಿಲ್ವಲ್ಲ. ನಾವು ಮಕ್ಕಳು ಇವತ್ತು ಇದ್ರ ಜೊತೆ ಆಟ ಆಡ್ತೀವಿ. ನಿಮ್ಮ ವಿಶಸ್ ಇದು ಪೂರ್ತಿ ಮಾಡ್ತಿಲ್ಲ ಅಂತ ನೀವು ಇದನ್ನ ತೆಗೆದು ಹಾಕೋದಕ್ಕೆ ನೋಡ್ತಿದ್ದೀರಾ. ಆದ್ರೆ ತುಂಬಾ ದಿನಗಳಿಂದ ನಾವು ಮಕ್ಕಳುಗಳು ಇದ್ರ ಜೊತೆ ಆಟ ಆಡ್ತಿದ್ದೀವಿ, ಫೋಟೋ ತಗೊಳ್ತಿದ್ದೀವಿ. ಇದು ಈಗ ನಮ್ಮ ಫ್ರೆಂಡ್ ಆಗಿದೆ. ಅದಕ್ಕಾಗಿ ನೀವು ನಮ್ಮ ಹತ್ರ ಕೇಳ್ತೀರಾ ಇದನ್ನ ತೆಗೆಯೋ ಹಾಗಿಲ್ಲ ಅಲ್ವಾ ಫ್ರೆಂಡ್ಸ್? ಹೌದೌದು, ಚಿಂಟು ಸರಿಯಾಗಿ ಹೇಳ್ತಿದ್ದಾನೆ. ಇದು ನಮ್ಮ ಫ್ರೆಂಡು. ಹೌದು, ಚಿಂಟು ಸರಿಯಾಗಿ ಹೇಳ್ತಿದ್ದಾನೆ, ಅದು ನಮ್ಮ ಫ್ರೆಂಡು. ಇದ್ದಕ್ಕಿದ್ದಂತೆ ಆ ಬೂತು ಜೋರಾಗಿ ಅಲ್ಲಾಡೋದಕ್ಕೆ ಶುರು ಮಾಡ್ತು. ಅದರಿಂದ ಬಿಳಿಯಾದ ಹೊಗೆ ಹೊರಬಂತು. ಎಲ್ಲರೂ ಅದನ್ನು ನೋಡಿ ಆಶ್ಚರ್ಯಗೊಂಡ್ರು. ಅವರ ಕಣ್ಣಿನ ಮುಂದೆಯೇ ಚಮತ್ಕಾರವಾಗ್ತಾ ಇತ್ತು. ಇದ್ದಕ್ಕಿದ್ದಂತೆ ಆ ಮ್ಯಾಜಿಕ್ ಬೂತು ಗಾಳಿಯಲ್ಲಿ ಹಾರೋದಕ್ಕೆ ಶುರು ಮಾಡ್ತು. ಗಾಳಿಯಲ್ಲಿ ಜೋರಾಗಿ ಒಡೆದು ಹೋಯ್ತು. ಅದರ ಒಳಗಿಂದ ಒಬ್ಬ ಜಿನ್ ಹೊರಬಂದ. ಅಯ್ಯೋ, ಇದೇನು? ಇವರು ಯಾರು?
ನಾನು ಒಬ್ಬ ಜಿನ್. ನನ್ನ ತಪ್ಪುಗಳಿಂದ ನಾನು ಈ ಜಾದುವಿನ ಬೂತೊಳಗಡೆ ಸುಮಾರು ವರ್ಷದಿಂದ ಸಿಗಾಕೊಂಡಿದ್ದೆ. ಮತ್ತೆ ಆವತ್ತಿಂದ ಇವತ್ತವರೆಗೂ ನಾನು ನನ್ನ ಶಕ್ತಿಯಿಂದ ಎಲ್ರಿಗೂ ಸಹಾಯ ಮಾಡ್ತಿದ್ದೀನಿ. ಮತ್ತೆ ನನಗೇನು ಹೇಳಿದ್ರು ಅಂದ್ರೆ, ಯಾವತ್ತು ನಾನು ನಿಷ್ಠಾವಂತ ಮನುಷ್ಯನಿಗೆ ಸಹಾಯ ಮಾಡ್ತೀನೋ ಆಗ ನನಗೆ ಮುಕ್ತಿ ಸಿಗುತ್ತೆ ಅಂತ. ಯಾವಾಗ ನಾನು ಇಲ್ಲಿಗೆ ಬಂದಿದ್ದೀನೋ ನಾನು ಎಲ್ರಿಗೂ ಸಹಾಯನೇ ಮಾಡಿದ್ದೀನಿ. ನಾನು ಕೊನೆ ಸಹಾಯ ಯಾರಿಗೆ ಮಾಡಬೇಕು ಅಂದ್ರೆ, ಯಾರು ತುಂಬಾ ಒಳ್ಳೆಯವರಾಗಿರ್ತಾರೋ ಅವ್ರಿಗೆ ಮಾತ್ರ. ಏನಂತೀರಾ? ನನಗೆ ಸಹಾಯ ಮಾಡ್ತೀರಾ? ನಾನು ತುಂಬಾನೇ ಒಳ್ಳೆಯವನು. ಇಲ್ಲ, ನಾನು ನಿನ್ ಸಹಾಯ ಮಾಡೋದಿಲ್ಲ. ನೀನು ನನ್ನನ್ನ ಇಲ್ಲಿಂದ ತೆಗಿಬೇಕು ಅಂತಿದ್ದೆ. ನೀನು ಆ ಮನುಷ್ಯ ಅಲ್ಲ. ಆ ಮನುಷ್ಯ ಯಾರು ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಮತ್ತೆ ನಾನು ಅವ್ರಿಗೆ ಸಹಾಯ ಮಾಡಿ ಮುಕ್ತನಾಗ್ತೀನಿ. ಮತ್ತೆ ಆ ವ್ಯಕ್ತಿ ಯಾರು ಅಂದ್ರೆ ಚಿಂಟು.
ಏನು, ನಾನಾ?
ಹಾ ಚಿಂಟು, ನೀನೇ. ನೀನು ಕೇಳು ಏನ್ ಬೇಕು ಅಂತ.
ನನ್ನಿಷ್ಟ ಜಗತ್ತಲ್ಲಿ ಎಲ್ರೂ ಖುಷಿಯಾಗಿರ್ಬೇಕು, ಚೆನ್ನಾಗಿ ಓದಿ ದೇಶದ ಕೀರ್ತಿ ಬೆಳೆಸ್ಬೇಕು. ಚಿಂಟುವಿನ ಬುದ್ಧಿವಂತಿಕೆ ನೋಡಿ ಜಿನ್ ಖುಷಿಯಾದ. ಅವನು ತನ್ನ ಆಶೀರ್ವಾದ ಚಿಂಟುವಿಗೆ ಕೊಟ್ಟ. ನೋಡ್ ನೋಡ್ತಿದ್ದಂತೆ ಅವನು ಮಾಯವಾಗಿ ಬಿಟ್ಟ. ಜಿನ್ ಮಾಯವಾಗ್ತಿದ್ದಾಗೆ ಎಲ್ಲರೂ ಚಿಂಟುವನ್ನ ಹೊಗಳಿದ್ರು. ಜಾದೂ ಸೆಲ್ಫಿ ಬೂತಿನ ಕತೆ ಅಲ್ಲಿಗೆ ಮುಗಿದು ಹೋಯ್ತು. ನೀತಿ: ತನ್ನ ಕೆಲಸ ಮುಗಿದ ಮೇಲೆ ಆ ವಸ್ತುವನ್ನ ಯೂಸ್ಲೆಸ್ ಅಂತ ಬೀಸಾಕೋದು ಒಳ್ಳೆಯದಲ್ಲ.
ಇದು ಸ್ವಾರ್ಥದ ಮನೋಭಾವನೆ.
Koo Koo T V.